Kamal Haasanಗೆ ಇದೀಗ ಕಷ್ಟ ಕಷ್ಟ ಕಷ್ಟ. ಕ್ಷಮೆಯನ್ನ ಕೇಳದೆ ಇದ್ರೆ ಇನ್ನಷ್ಟು ಕಷ್ಟ ಎದುರಿಸಲೇಬೇಕಾದಂತಹ ಅನಿವಾರ್ಯತೆ ಇದೆ. ಇವತ್ತು ಸಂಜೆಯೊಳಗೆ ಕ್ಷಮೆಯನ್ನ ಕೇಳುವಂತೆ ಡೆಡ್ಲೈನ್ ಅನ್ನ ಕೂಡ ಕೊಡ್ಲಾಗಿದೆ. ಕಮಲ್ಗೆ ಡೆಡ್ಲೈನ್ ಅನ್ನ ಕೊಟ್ಟಿರುವಂತಹ ಫಿಲ್ಮ್ ಚೇಂಬರ್ ನೆನೆ ಸಭೆ ಮಾಡಿ ಕ್ಷಮೆ ಕೇಳುವಂತೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. ಒಂದು ವೇಳೆ ಕ್ಷಮೆಯನ್ನ ಕೇಳದೆ ಹೋದ್ರೆ ಕಮಲ್ ಚಿತ್ರಗಳಿಗೆ ನಿರ್ಬಂಧ ಹೇರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ರಾಜ್ಯದಲ್ಲಿ ಕಮಲ್ ಚಿತ್ರ ಬಿಡುಗಡೆ ಆಗೋದಿಲ್ಲ ಅಂತ ಹೇಳ್ತಾ ಇದೆ ಫಿಲಿಂ ಚೇಂಬರ್. ಕ್ಷಮೆ ಕೇಳದೆ ಇದ್ರೆ ಜೂನ್ ಐದಕ್ಕೆ ಬಿಡುಗಡೆಯಾಗಬೇಕಾಗಿದೆ thug life cinema. Kamal Haasan ಅಭಿನಯದ ಥಗ್ ಲೈಫ್ ಸಿನಿಮಾ ರಾಜ್ಯದಲ್ಲಿ ಥಗ್ ಲೈಫ್ ವಿತರಣೆ ರೈಟ್ಸ್ ಅನ್ನ ಪಡೆದುಕೊಂಡಿದೆ. ಕಮಲಾಕರ್ ಪಡೆದುಕೊಂಡಿದ್ದಾರೆ ರೈಟ್ಸ್ ಅನ್ನ. ಕಮಲಾಕರ್ ವೆಂಕಟೇಶ್ ಜೊತೆಗೂ ನಿನ್ನೆ ಕೂಡ ಮಾತುಕತೆ ಕೂಡ ಒಂದು ಸುತ್ತಿನ ಮಾತುಕತೆ ಕೂಡ ಆಗಿದೆ ಫಿಲಿಂ ಚೇಂಬರ್ನಲ್ಲಿ. ನಿನ್ನೆ ಕನ್ನಡ ಪರ ಹೋರಾಟಗಾರರು ಫಿಲಿಂ ಚೇಂಬರ್ಗೆ ನುಗ್ಗಿ ತಮ್ಮ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. kamal haasan ಕನ್ನಡದ ಬಗ್ಗೆ ಮಾತನಾಡಿರೋದು ಖಂಡನೀಯ, ಹಾಗಾಗಿ ಅವರ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶವನ್ನ ಕೊಡಬಾರದು ಅಂತ ಹೇಳಿ ನಿನ್ನೆ ಫಿಲಿಂ ಚೇಂಬರ್ಗೆ ನುಗ್ಗಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಮತ್ತೆ ಹಿರಿಯ ನಟ ನಟಿಯರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿರೋದು ಸರಿಯಲ್ಲ, ಮತ್ತೆ ಅವರು ಉದ್ದಟತನ ಸಮರ್ಥಿಸ್ಕೊಂಡಿದ್ದಾರೆ ತಮ್ಮ ಹೇಳಿಕೆಯನ್ನ. ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳುವಂತಹ ಅನಿವಾರ್ಯತೆ ಇಲ್ಲ, ನಾನು ಕೇಳೋದಿಲ್ಲ ಅಂತ ಹೇಳಿ ಮತ್ತೆ ಉದ್ದಟತನವನ್ನ ತೋರಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಸಂಜೆ ಒಳಗೆ ಕ್ಷಮೆ ಏನಾದ್ರೂ ಕೇಳಿಲ್ಲ ಅಂತಂತಂದ್ರೆ ಅವರ ಸಿನಿಮಾವನ್ನ ಬ್ಯಾನ್ ಮಾಡುವಂತೆ ಎಚ್ಚರಿಕೆಯನ್ನ ಕೂಡ ಕೊಡ್ಲಾಗಿದೆ. ಕ್ಷಮೆ ಕೇಳಿದ್ರೆ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಯಾರೇ ಕನ್ನಡ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಕನ್ನಡವನ್ನ ಹೀಯಾಳ್ಸೋದು, ಕನ್ನಡದ ಬಗ್ಗೆ ಮಾತನಾಡೋದು, ನಾಲಿಗೆ ಹರಿಬಿಡೋದು ಇದೇ ಆಗ್ಬಿಟ್ಟಿದೆ. ಕ್ಷಮೆ ಕೇಳಿದ ತಕ್ಷಣ ಅವ್ರಿಗೆ ಆಯ್ತು ಅಂತ ಹೇಳಿ ಎಕ್ಸ್ಕ್ಯೂಸ್ ಕೊಡೋದು ಕೂಡ ಮುಂದುವರಿತಾ ಹೋಗ್ತಾ ಇದೆ. ಇದಕ್ಕೆ ಕಠಿಣ ಕ್ರಮವನ್ನ ಕೂಡ ತೆಗೆದುಕೊಳ್ಬೇಕಾಗಿದೆ ರಾಜ್ಯದಲ್ಲಿ. ನಮ್ಮ ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಕಠಿಣ ಕ್ರಮವನ್ನ ಕೂಡ ಕೈಗೊಳ್ಳಬೇಕಾಗಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಹಾದಿಯಾಗಿ ಎಲ್ಲರೂ ಕೂಡ ಕನ್ನಡದ ಬಗ್ಗೆ ಮಾತನಾಡಿರೋದಕ್ಕೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇತಿಹಾಸ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲದನೆ ಬಾಯಿ ಬಡ್ಕೊಂಡಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.